Hi friends, welcome to my channel Rekha daily vlogs ಗೆ ನಿಮಗೆ ಸ್ವಾಗತ. ನಾನಿಲ್ಲಿ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಡಬೇಕು. ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೀನಿ ತುಂಬ ಸಿಂಪಲ್ಲಾಗಿ, ಯಾಕಂದರೆ ದೇವಸ್ಥಾನಕ್ಕೂ ಹೋಗೋದಿತ್ತು. ಸೊ ಇವತ್ತು ಶನಿದೇವರ ಜಯಂತಿ, ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ನನ್ನ ಚಿಕ್ಕ ಮಗನೂ ಕವನ ಇಬ್ಬರು ಹೊರಡ್ತಾರೆ ಇವಾಗ. ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ನಾವು ಮೂರು ಜನ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ. ನಾನಿಲ್ಲಿ ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರಿದ್ಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಬಳಸ್ತಾ ಇಲ್ಲ. ಸೊ ಇದನ್ನು ನೈವೇದ್ಯಕ್ಕೂ ಸಹ ಬಳಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗೆ ಮಾಡ್ತಾಯಿದ್ದೀನಿ. ಏಕೆಂದರೆ ಇದನ್ನು ಮಾಡಿಬಿಟ್ಟು ಅವ್ರನ್ನ ಕಳಿಸಿದ್ರೆ ಆಮೇಲೆ ಮನೇಲಿ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ. ಇದಕ್ಕೆ ನಾನು ಅಲ್ಲಿ ತೋರಿಸಿದ್ನಲ್ಲ ಆವಾಗಲೇ, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಅರಿಶಿನ ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲೆಲ್ಲ ಸ್ವಲ್ಪ ಇದಾಗುತ್ತೆ. ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತೀನಿ ಇದಕ್ಕೆ, ಜಾಸ್ತಿ ಏನು ಬೇಡ, ಯಾಕೆಂದರೆ ನಾವು ಹುಳಿಗೇನು ಬಳಸಿಲ್ಲ. ಸೊ ಇಲ್ಲಿ ನಾನು ರೆಡಿ ಮಾಡಿಟ್ಕೊಂಡಿರೋ ರೈಸ್ನ ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೊಂಬಿಟ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇನ್ನೂ ಒಂಥರನೂ ಮಾಡ್ಬೋದು, ಅದನ್ನು ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಈರುಳ್ಳಿ ಬಳಸಿ. ಬಟ್ ಇದಕ್ಕೆ ನಾನು ಈರುಳ್ಳಿ ಬಳಸಿಲ್ಲ. ಸೊ ಇಲ್ಲಿ ಕ್ಯಾರೆಟ್ ರೈಸ್ ರೆಡಿ ಆಯಿತು. ಇದನ್ನು ಇವಾಗ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿಬಿಡ್ತೀನಿ. ಅವರಿಬ್ಬರು ಹೊರಟ್ರೆ ನನಗೆ ಆಮೇಲೆ ಬೇರೆ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗೋಕ್ಕೆ ಸರಿ ಹೋಗುತ್ತೆ. ನನ್ನ ಚಿಕ್ಕ ಮಗನಿಗೆ ಈ ಥರದ್ದು ರೈಸ್ ಐಟಮು, ಈ ಥರ ಸಿಂಪಲ್ ಸಿಂಪಲಾಗಿ ಮಾಡೋ ಐಟಮ್ಸ್ ಎಲ್ಲ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾನೆ ಅವನು. ಮಾರ್ನಿಂಗ್ ಮನೇಲೇನು ಅಷ್ಟಾಗಿ ತಿಂದು ಹೋಗೋದಿಲ್ಲ, ಸ್ವಲ್ಪ ಅಷ್ಟೇ. ಇಲ್ಲಿ ನೋಡಿ ನನ್ನ ಮಗ, ನಾನು, ದೊಡ್ಡವನು ರೆಡಿಯಾಗಿದ್ದೀವಿ. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ನಮ್ಮ ಮನೆಯವರು ಆಲ್ರೆಡಿ ಹೋಗಲ್ಲಿ ಕಾರ್ ಕ್ರಾಸ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೊರಟ್ವಿ.
ಇಲ್ಲೇ ಅರಳಿ ಮರಕ್ಕೊಂದು ನಮಸ್ಕಾರ ಮಾಡಿಬಿಡೋಣ. ಹೀಗೆ ಕೋಡಿ ಚಿಕ್ಕನಹಳ್ಳಿ ರೋಡಲ್ಲಿ ಒಂದು ಶನೇಶ್ವರ ದೇವರ ದೇವಸ್ಥಾನ ಇದೆ. ತುಂಬ ನೋಡೋಕ್ಕೆ ಚಿಕ್ಕದಾಗಿ ಕಾಣಿಸಿದ್ರು ದೇವಸ್ಥಾನ ತುಂಬ ಚೆನ್ನಾಗಿದೆ. ತುಂಬ ಹಳೆ ದೇವಸ್ಥಾನನೇ. ನಮಗೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಒಂದೊಂದು ಸಲ ಅಲ್ಲಿಗೆ ಹೋಗಿ ವಿಸಿಟ್ ಕೊಟ್ಟು ಬರ್ತೀವಿ. ನಾನಿಲ್ಲಿ ಮೋಟಿವೇಶನ್ ವರ್ಡ್ ಒಂದು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೆಚ್ಚಿಸಲಿಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ಬದುಕು. ಜನರು ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ನೀನು ಯಾವ ಲೆಕ್ಕ. ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಮನೆಯವರು ಒಳಗಡೆ ಹೋಗ್ತಿದ್ದಾರೆ. ಇವತ್ತು ಶನಿದೇವರ ಜಯಂತಿ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರೆಲ್ಲ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಆ ದೇವರು ನಿಮ್ಮೆಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಒಂದು ಮಾರಿಯಮ್ಮನ ದೇವಸ್ಥಾನವೂ ಇದೆ. ಅಲ್ಲಿಗೂ ಹೋಗಿ ಒಂದಂಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ವಿಘ್ನೇಶ್ವರ ಅದು ತುಂಬ ಚೆನ್ನಾಗಿತ್ತು. ಅದನ್ನು ಚೆನ್ನಾಗಿ ಪೂಜೆಗಳೆಲ್ಲ ನಡೆಯುತ್ತೆ ಅಲ್ಲಿ. ಸೊ ನಾವು ಅಲ್ಲಿಂದ ಹೊರಡೋಷ್ಟರಲ್ಲಿ ಮಳೆ ಹನಿ ಸ್ಟಾರ್ಟ್ ಆಯಿತು. ಮನೆಗೆ ಬಂದ್ವಿ. ದೇವ್ರ ಮನೆ ಬಾಗಿಲು ತೆಗ್ದಿದ್ರಿಂದ ನನ್ನ ಮಗ ಬಂದ ತಕ್ಷಣ ಕಾಲು ತೊಳ್ಕೊಂಡು ಬಂದು ದೇವ್ರ ಮನೆ ಬಾಗಿಲನ್ನ ಕ್ಲೋಸ್ ಮಾಡ್ತಾ ಇದ್ದಾನೆ. ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ವಿ, ಟೈಮ್ ಆಯ್ತಂತ. ಸೊ ಇನ್ನು ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಒಳ್ಳೆ ಗಾಳಿ, ಜೋರು ಗಾಳಿ ಮಳೆ ಬಂದಂಗಾಯಿತು. ಸೊ ನಾನಿವಾಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಳ್ತೀನಿ. ಒಳ್ಳೆ ಸ್ಪೈಸಿಯಾಗಿ ಒಂದು ಸಾಂಬಾರು ಮಾಡೋಣ ಅಂತ ಬೆಂಡೆಕಾಯಿ ಹೆಸ್ರು ಕಾಳು ಸಾರು ಮಾಡ್ತೀನಿ. ಇಲ್ಲಿಗೆ ನಾನು ಮಸಾಲೆ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಖಾರದ ಪುಡಿ, ಅರಿಶಿನ, ಧನಿಯಾ ಪುಡಿ ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿನೂ ಹೆಸರು ಕಾಳನ್ನು ಹುರಿದಿಟ್ಕೊಂಡಿದ್ದೀನಿ. ಸೊ ಆ ಮಸಾಲೆನ ರುಬ್ಕೊಂಡ್ಬಿಡ್ತೀನಿ. ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಬೆಂಡೆಕಾಯಿನೂ ಹೆಸರು ಕಾಳನ್ನು ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಮಸಾಲೆನ ರುಬ್ಕೊಂಡ್ವಿ ಅಲ್ವಾ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ.
ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ನೀರು ಎಷ್ಟು ಬೇಕೋ ಅಷ್ಟು ಅದರ ಕರೆಕ್ಟಾಗಿ ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ಳೋದು. ನಾನು ಕುಕ್ಕರ್ಗೇನು ಹಾಕಲ್ಲ, ಬೆಂಡೆಕಾಯಿ ಹೆಸ್ರುಕಾಳು ಸಾಂಬಾರನ್ನ ಕುಕ್ಕರ್ಗೆಲ್ಲ ಏನು ಹಾಕಲ್ಲ ಫ್ರೆಂಡ್ಸ್, ಇದೇ ಥರ ಪಾತ್ರೆಯಲ್ಲೇ ಮಾಡ್ಕೊಳ್ತೀನಿ. ಸೊ ಹಿಂದಿನವರೆಲ್ಲ ಅಮ್ಮವರೆಲ್ಲ ಹಿಂಗೆ ಮಾಡ್ತಾಯಿದ್ದಿದ್ದು. ಅದು ಚೆನ್ನಾಗಿ ಹೆಸ್ರುಕಾಳು ಫ್ರೈ ಮಾಡಿರೋದ್ರಿಂದ ಅದೇನು ಬೇಯೋದಿಲ್ಲ ಅಂತೇನಿಲ್ಲ. ಸೊ ನಂಗೆ ಕೆಲವರು ಕುದಿಯುವಾಗ, ಸಾಂಬಾರು ಕುದಿಯುವಾಗಲೂ ಇದನ್ನು ಹಾಕ್ಕೊಳ್ತಾರೆ, ಅದನ್ನು ನೋಡಿದ್ದೀನಿ. ಹಾಗೇನಿಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟರೆ ಸಾಂಬಾರು ಕುದಿಯೋಷ್ಟು ಟೈಮಲ್ಲೇ ಕಾಳು ಬೆಂಡೆಕಾಯಿನೂ ಬೆಂದೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ರೈಸ್ಗೂ ಅದು ಅವ್ರವ್ರ ಇಷ್ಟ. ಬಟ್ ನಮಗಂತೂ ಈ ಸಾರುಗಳೆಲ್ಲ ಮಾಡಿದ್ರೆ ಮುದ್ದೆ ಮಾಡಲೇಬೇಕು, ಪ್ರತಿನಿತ್ಯ ಒನ್ ಟೈಮ್ ಆದರೂ ಮುದ್ದೆ ಬೇಕು. ಹಾಗೆ ಇಷ್ಟ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನನಗೆ ಈ ಹದ ಸಾಕು ಅನಿಸುತ್ತೆ, ಕರೆಕ್ಟಾಗಿದೆ. ಮುದ್ದೆಗೆ ಅನ್ನಕ್ಕೆಲ್ಲ ಕರೆಕ್ಟಿದೆ. ನಾನು ಉಪ್ಪು ಹಾಕ್ಕೊಂಬಿಡ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಬೆಂಡೆಕಾಯಿ ಸಾರು ರೆಡಿ. ಒಳ್ಳೆ ಗಾಳಿ, ಮನೆ ಒಳಗಡೆ ಬಾಗಿಲು ತೆಗೆದ್ರೆ ಒಳಗೆಲ್ಲ ಎಷ್ಟು ಜೋರು ಗಾಳಿ ಬೀಸ್ತಾ ಇದೆ ನೋಡಿ. ಇವಾಗ ಮುದ್ದೆನೂ ರೆಡಿ ಆಗೋಯ್ತು. ಸೊ ಇನ್ನೇನು ಊಟಕ್ಕೆ ಕೊಟ್ಬಿಡೋದೇನೆ. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಏನಾದರೂ ಇದ್ದರೆ.